ಕಾನೂನು ಪ್ರಕಾರ ಅರವತ್ತೆರಡು ಕೋಟಿ
ಎಷ್ಟಾಗುತ್ತೆ ಸರ್?
ಮಾರ್ಕೆಟ್ ಪ್ರೈಸ್.
Market price.
Sir, ಈಗ ಅದಕ್ಕಿಂತ
ಏ, ಹೇಳ್ದಷ್ಟು ಕೇಳಯ್ಯ, ಸುಮ್ಮನೆ ನೀನು ಈಗ ಅಂತನ್ವೆ. ಮಾರ ಅರವತ್ತೆರಡು ಕೋಟಿ ಬರೀ ಮೊದಲು.
ಅಲ್ಲ ಸರ್, ಅದೇ ಹೇಳ್ತಾರೆ ಸರ್, ಈಗ ಕೊಟ್ಟಿರೋ ಜಮೀನ್ ಬೆಲೆ ಅದಕ್ಕಿಂತ ಕಡಿಮೆ ಇದೆ ಸರ್.
ಆ ಅದಕ್ಕಿಂತ ಕಡಿಮೆ, ಆ, ಅದಕ್ಕಿಂತ
ಈಗ ಕೊಟ್ಟಿರೋ ಪರಿಹಾರ ಕೊಟ್ಟಿರೋ ಅದೇ ಸರ್ ಹೇಳಕ್ ಕೊಟ್ಟಿದ್ದು ನಮ್ಮ ಮೇಲೆ ಹೇಳ್ತಿದ್ದು.
ಇಲ್ಲ
ಕಡಿಮೆ.
ಹೇಳ್ತಾವ್ರೆ.
ನನಗೆ ಕೊಟ್ಟಿರೋದು ಹದಿನಾಲ್ಕು ಸೈಟು ನೋಡಪ್ಪ, ಮೂರು ಎಕರೆ ಹದಿನಾರು ಗುಂಟೆನಲ್ಲಿ ಒಂದ್ ಎಕರೆಗೆ ಎಷ್ಟು ಚದರಡಿ?
ನಲವತ್ಮೂರು ಸಾವಿರದ ಐನೂರ ಅರವತ್ತು.
ಆ ನಲವತ್ನಾಲ್ಕು ಸಾವಿರ. ನನಗೆ ಕೊಟ್ಟಿರೋದು ಮೂವತ್ತೆಂಟು ಸಾವಿರದ ಇನ್ನೂರ ಅರವತ್ನಾಲ್ಕು ಅಡಿ. ಒಂದ್ ಎಕರೆಗಿಂತ ಕಡಿಮೆ ಆಯ್ತಲ್ಲ.
ಈ ಇಶ್ಯೂನಲ್ಲಿ
ಆ
ಒಂದು ಲಕ್ಷ ಮೂವತ್ತೈದು ಸಾವಿರ ಅಡಿ.
ನನಗೆ ಒಂದ್ ಎಕರೆಗಿಂತ ಕಡಿಮೆ ಆಯ್ತಲ್ರಿ.
ಒಂದು ಮೂವತ್ತು.
ನನಗೆ ಗೊತ್ತಿಲ್ಲ, ನನಗೆ ನನಗೆ ಗೊತ್ತಿಲ್ಲ, ಕೇಳಿ ಹೇಳ್ಬೇಕು.
ನೋಡ್ಬೇಕು.
ಈ ಈ ಇಶ್ಯೂ ಮೂಡ ತಾನು ತಪ್ಪು ಮಾಡಿ ತನ್ನ ತಪ್ಪು.
ಇಲ್ಲೆಷ್ಟಿದೆ ಅಲ್ಲೆಷ್ಟಿದೆ ಅಂತ ಕೇಳಬೇಕು, ಗೊತ್ತಿಲ್ಲ ನನಗೆ. ಆಯ್ತು, ಬಟ್ ನನಗೆ ಅರವತ್ತೆರಡು ಸಾವಿರ ಕೊಟ್ಬಿಡ್ಲಪ್ಪ. ರಾಜ್ಯ ಸೈಟ್ ಯಾರು ತಗೊಳ್ಳಿ, ಎಲ್ಲಾರು ವಾಪಸ್ ಯಾರು ತಗೊಳ್ಳಿ.
ಮೂವತ್ತೆರಡು ಕೋಟಿ.